ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಿಂಜಾರ್ ಸಂಘದ ತಾಲೂಕು ಅಧ್ಯಕ್ಷರಾದ ಬಂಗ್ಲೆ ಪರ್ವೇಜ್ ರವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಯಿತು. ಪತ್ರಿಕಾಗೋಷ್ಠಿಯ ಉದ್ದೇಶವೆಂದರೆ, ಇದೇ ತಿಂಗಳ 22/7/2024ರಂದು ಪಿಂಜಾರ್ ಸಂಘದ ವಿವಿಧ ಬೇಡಿಕೆಗಳನ್ನು ಉದ್ದೇಶಿಸಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರ ನೀಡಲಾಗುವುದು. ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆ ಮುಖಾಂತರ ಜಾಥಾ ಮುಖಾಂತರ ಹೋಗಿ ಮನವಿ ಸಲ್ಲಿಸಲಾಗುವುದು. ಮನವಿ ಕೊಡುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಿಂಜಾರ್ ಜನಾಂಗದವರು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮಗಳ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಪಿಂಜಾರ್ ಸಂಘದ ಸದಸ್ಯರುಗಳು ಹಾಗೂ ಮುಖಂಡರುಗಳಾದ ಹೈದರ್ ಅಲಿ, ಅಕ್ಬರ್, ಎಲೆಕ್ಟ್ರಿಕಲ್ ಸುಬಾನ್, ಶಾರುಖ್, ಶೌಕತ್ ಅಲಿ, ಟೈಲರ್ ಮುನ್ನಾ, ದಾನಿ ಸಾಬ್, ಶಾಗಿರ್ ಅಹಮದ್, ನಯಾಜ್, ನವಾಜ್, ಚಮನ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಪಿಂಜಾರ್ ಸಂಘದ ತಾಲೂಕು ಅಧ್ಯಕ್ಷರಾದ ಬಂಗ್ಲೆ ಪರ್ವೇಜ್ರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಸೋಮವಾರ.
ಸೋಮವಾರ 11:30ಗೆ, ಇದೇ ಸೋಮವಾರ ಮನವಿ ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ. ಎಷ್ಟು ಲಕ್ಷ ಜನ ಇದ್ದಾರೆ ರಾಜ್ಯದಲ್ಲಿ?
ರಾಜ್ಯದಲ್ಲಿ 22ರಿಂದ 25 ಲಕ್ಷ ಜನ ಇದ್ದಾರೆ.
ಹ್ಞೂ ಹ್ಞೂ.
ಜನಸಂಖ್ಯೆ ಒಂದಿದೆ.
ಇದು
ಇವಾಗ ನೆಕ್ಸ್ಟ್ ಸಹ ಜನಗಣತಿ ಶುರು ಮಾಡೋಣ ಅಂತ ಇದ್ದೀವಿ. ಜಗಳೂರು ತಾಲೂಕಿಂದು ಒಂದೊಂದೇ ತಾಲೂಕು ವೈಸು ಜನಗಣತಿ ಮಾಡೋಕ್ಕೆ ಹೇಳಿದೀವಿ ರಾಜ್ಯಾಧ್ಯಕ್ಷರಿಗೆ.
ಇದು ತಾಲೂಕಿನ ಜನಸಂಖ್ಯೆನಾ 25,000?
ಅಲ್ಲ, 25 ಲಕ್ಷ ಟೋಟಲ್.
ತಾಲೂಕಿನಾಗ ಎಷ್ಟು ಜನ ಇದೆ?
9,000. 9,000.
9,000. ಬೇಡಿ.